ಈ ನಾಡು ಕಂಡಂಥ ಒಬ್ಬ ಅಪರೂಪ ರಾಜಕಾರಣಿ, ದೇಶಕ್ಕೆಲ್ಲ ಮಾದರಿ ಆಗ್ತಕ್ಕಂಥ ಒಬ್ಬ ವ್ಯಕ್ತಿ. ಇವತ್ತು ನಮ್ಮೆಲ್ಲರನ್ನೂ ಕೂಡ ಅವರಗಲಿದ್ದಾರೆ. ಅವ್ರ ಜೊತೆ ಸುಮಾರು ನನಗೆ ಅವ್ರಿಗೆ ಒಡನಾಟ ಪ್ರಾರಂಭ ಆಗಿದ್ದು 1989ರಿಂದ. ನಾನು ಪ್ರಥಮ ಬಾರಿಗೆ ಶಾಸಕನಾಗಿ ವಿಧಾನಸಭೆಗೆ ಬಂದಿದ್ದೆ. ಅವರು ತಾವು ಕುಂತಂಥ ಕುರ್ಚಿಯಲ್ಲಿ ಅವರು ಸಭಾಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ರು. ನಾನು ಪ್ರಥಮ ಬಾರಿಗೆ ವಿಧಾನಸಭೆ ಸದಸ್ಯನಾಗಿ ಬಂದಾಗ ನಾನು ಅಲ್ಲಿ ಕೊನೆಯ ಚೇರ್ನಲ್ಲಿ ಕೂತ್ಕೋತಾ ಇದ್ದೆ. ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡಲಿಕ್ಕೆ ಅವಕಾಶವನ್ನು ಕೇಳಿದಾಗ ನನಗೊಂದು ಅವಕಾಶ ಕೊಟ್ಟರು. ಎಲ್ಲ ನಾಯಕರು ಮಾತಾಡುವಂಥ ಸಂದರ್ಭದಲ್ಲಿ ನನಗೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು. ನಾನು 10 ನಿಮಿಷ ಮಾತಾಡಬೇಕು ಅಂತ ಹೇಳಿದರು. ನಾನು ಅರ್ಧ ಕಾಲು ಗಂಟೆ ಮಾತಾಡಿದೆ. ನಾನು ಮತ್ತೆ ಅವ್ರು ಬೆಲ್ ಹೊಡೆದ್ರು, ಮತ್ತೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದೆ. ನಿಲ್ಲಿಸಿ ಸಾಕು ಅಂತಂದರು. ನಾನು ಹೇಳಿದೆ, ಸರ್ ಅವ್ರಿಗೆಲ್ಲ ನೀವು 1 ಗಂಟೆ 1.5 ಗಂಟೆ ಕೊಟ್ಟಿದ್ದೀರಿ, ನನಗೆ ಯಾಕೆ 10 ನಿಮಿಷ ಅಂತ ಕೇಳಿದೆ. ಅವ್ರು ನಗ್ತಾ ಹೇಳಿದರು, there all leaders ಅಂತಂದ್ರು. Sir, don't you want me to be a leader one day ಅಂದೆ. ನಗಾಕತ್ರು ಜೋರಾಗಿ. ಅಷ್ಟೊಂದು ಪ್ರೋತ್ಸಾಹ ಕೊಡ್ತಿದ್ರು. ಅವತ್ತಿಂದ ನಮ್ಮ ಸ್ನೇಹ ಬೆಳೀತು. ಅವ್ರು ನೋಡಿದಾಗೆಲ್ಲ ಒಂದು ದೊಡ್ಡ ಖುಷಿ ಆಗೋದು. ನಮಗೆಲ್ಲ ಶಿಕ್ಷಕರಾಗಿ ನಮ್ಮ ಇಡೀ ವಿಧಾನಸಭೆ ಸದಸ್ಯರಿಗೆ ಅವರು ಕ್ಲಾಸನ್ನು ತಗೊತಿದ್ರು. ಕ್ಲಾಸ್ ತಗೊಂಡು ಪ್ರತ್ಯೇಕವಾಗಿ ಪಾರ್ಲಿಮೆಂಟ್ರಿ ಸಿಸ್ಟಮ್ ಆಫ್ ಡೆಮೋಕ್ರಸಿಯಲ್ಲಿ ನಮ್ಮ ಪಾತ್ರವೇನು ಅನ್ನೋದನ್ನು ನಮಗೆ ತಿಳಿ ಹೇಳ್ತಿದ್ರು. ಆಮೇಲೆ ನಮ್ಮ ರೂಲ್ಸ್ ಬುಕ್ಕನ್ನು, ಶಕ್ ಆ್ಯಂಡ್ ಕೌಲ್ದಾರ್ ಅದನ್ನು ಇವೆಲ್ಲ ಕೂಡ ನಮಗೆ ನೀವು ಓದ್ಕೋಬೇಕು ಅಂತ ಹೇಳ್ತಿದ್ರು. ಪ್ರಾರಂಭ ಹಂತದಲ್ಲಿ ಒಬ್ಬ ಯುವಕನ ಹೇಗೆ ಬೆಳೆಸಬೇಕು ಅನ್ನುವಂಥದ್ದು ಕಳಕಳಿ ಅವರಲ್ಲಿತ್ತು. ವಿಧಾನಸಭೆ ಹೇಗೆ ನಡಿಬೇಕು ಅನ್ನುವಂಥದ್ದು ಅವರ ಕಾಳಜಿಯಾಗಿತ್ತು. ಅವರು ಬಹಳ ಕಡಿಮೆ ಮಾತಾಡ್ತಿದ್ರು. ವಿರೋಧ ಪಕ್ಷದವರಲ್ಲಿ ಗಲಾಟೆ ಬಹಳ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಟ್ರೆಜರಿ ಬೆಂಚ್ನಲ್ಲಿ ಗಲಾಟೆ ಬಹಳ ಪ್ರಾರಂಭ ಆಯಿತು ಅಂದರೆ I am on my foot ಅಂತ ಎದ್ದು ನಿಂತ್ಬಿಡೋರು.
ಎದ್ದು ನಿಂತು ಎಲ್ಲರಿಗೂ ಕೂಡ ಅವರು ಉಪದೇಶವನ್ನು ಮಾಡೋರು. ಅದನ್ನು ಕೂಡ ಕೇಳದೇ ಇದ್ರೆ ಈ ಅಂಗಿ ಹಿಂಗೆ ಜಾಡಿಸಿ ಒಳಗೆ ಹೋಗ್ಬಿಡೋರು. ಇದೇ ಒಂದು ಶಿಕ್ಷೆ. ಕಲಿಬೇಕಾಗಿದ್ದು ಭಾಳ ಇತ್ತು ಅವ್ರ ಹತ್ರ. ತದನಂತರ ಅವರ ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸಿದ್ದೀವಿ. ಜಯಚಂದ್ರ ಅವರು ಇದಾರೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಸದನದಲ್ಲಿ ಹೊರಗಡೆ ಹೋಗಿದ್ದಾರೆ ಜಯಚಂದ್ರ ಅವರು, ನಾನು, ಶಿವರಾಮೇಗೌಡ್ರಂತ. ಆಗ ಅವರು ಇಂಡಿಪೆಂಡೆಂಟ್ ಆಗಿ ಆರಿಸಿ ಬಂದಿದ್ರು ಶಿವರಾಮೇಗೌಡರು. ಮುಂದಿನ ಮುಖ್ಯಮಂತ್ರಿ ಯಾರಾದರೂ ಆಗ್ಬೇಕಾದ್ರೆ SM Krishna ಆಗಬೇಕು ಅಂತ ಹೇಳಿ ಬಂಗಾರಪ್ಪ ಅವರ ಕಾಲದಲ್ಲಿ ನಾನು ಮಂತ್ರಿಯಾಗಿದ್ದೆ. ಆಗಬೇಕು ಅನ್ನುವಂಥದ್ದು ನಮ್ಮ ಇಚ್ಛೆ ಆಯಿತು. ಭಿನ್ನಾಭಿಪ್ರಾಯಗಳ ಮಧ್ಯೆ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನಮಗೆಲ್ಲ ಕರೆದ ಹೇಳೋರು, ನೀವು ಇನ್ನೂ ಬಹಳ ಚಿಕ್ಕೋರು, ನಿಧಾನವಾಗಿರಿ, ಅವಸರ ಮಾಡಬೇಡಿ ಅಂತ ಹೇಳೋರು. ಹೈದ್ರಾಬಾದಿಗೆ ಹೋದಿವಿ, ಆಗಿನ ಪ್ರಧಾನಮಂತ್ರಿ PV Narasimha Rao ಅವ್ರಿಗೆ ಭೇಟಿಯಾದೀವಿ. ಕೇರಳಕ್ಕೆ ಹೋಗಿ ಆಗಿನ ಮುಖ್ಯಮಂತ್ರಿಯವ್ರಿಗೆ ಭೇಟಿಯಾದೀವಿ. ಎಲ್ಲ ಎಕ್ಸಸೈಸ್ ಮಾಡ್ತಿದ್ವಿ. ಅವ್ರು ಎಂದೂ ತಮ್ಮ ತಾಳ್ಮೆಯನ್ನು ಕಟ್ಕೊಳ್ಳಿಲ್ಲ. ನಮ್ಗೆ ಹೇಳ್ತಿದ್ರು, ಅವಸರ ಮಾಡ್ತಾ ಇದ್ದೀರಿ ಅಂತ ಹೇಳ್ತಿದ್ರು. ನೀವು ಯುವಕರೆಲ್ಲ ಅವಸರ ಮಾಡ್ತಿದ್ರಿ. ನನ್ನ ನಂತರ GS ಪಾಟೀಲ್ರು ನಮ್ಮ ಜೊತೆ ಬಂದರು. ಹತ್ತು ಹಲವಾರು ಜನ ಬಂದ್ವಿ, ಸುಮಾರು 50, 60, 70 ಜನ ಗುಂಪಾದೀವಿ ನಾವು. ನಮಗೆ ತಾಳ್ಮೆ ಹೇಗಿರಬೇಕು ಅನ್ನೋದನ್ನು ಕಲಿಸೋದಂಥದ್ದನ್ನು ಅವರಿಂದ ಕಲಿಬೇಕು. ಎಷ್ಟು ಮನುಷ್ಯ ಎತ್ತರಕ್ಕೆ ಬೆಳಿತಾನೋ ಅಷ್ಟು ತೆಗ್ಗಿ ನಡಿಬೇಕು ಅನ್ನುವಂಥದ್ದು ಏನಾದರೂ ನಾವು ಕಲ್ತಿದ್ರೆ ಅದು SM Krishna ಅವರಿಂದ ಕಲ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು 2:30 ಆಗ್ಬೋದು.
ಬಹಳ ಜನ ಹೇಳ್ತಾರೆ
ಅದು ಫ್ಲೈಟ್ ಮಾಡಿದರೆ ಹೋಗುದು ಹೇಗ?
ಅವರು ವೈಟ್ ಕಾಲರ್ ರಾಜಕಾರಣಿ ಅಂತ ಹೇಳ್ತಾರೆ. ಅವರು ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಒಂದು ಪರಿಕಲ್ಪನೆ ಇತ್ತು ಅವರಲ್ಲಿ.
ಹೌದಾ? ಒಂದು 5 o'clock ಫ್ಲೈಟ್ ಮಾಡಿ. ನಾವು 5 o'clock ಒಂದು ಫ್ಲೈಟ್ ಮಾಡಿದ್ವಿ, 8 o'clock ಅಲ್ಲ ಅದು.
ತದನಂತರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನನ್ನನ್ನು ಮುಖ್ಯ ಸಚೇತಕನಾಗಿ ಆಯ್ಕೆ ಮಾಡಿಕೊಂಡ್ರು. ಮುಖ್ಯ ಸಚೇತಕನಾಗಿ ಆಯ್ಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಬಹಳ ಹತ್ತಿರದಿಂದ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. HK ಪಾಟೀಲ್ರ ಸಾಕಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ. ಆಲ್ಮಟ್ಟಿಯ ALBC, ಆಲ್ಮಟ್ಟಿಯ ಲೆಫ್ಟ್ ಬ್ಯಾಂಕ್ ಕೆನಾಲನ್ನು 92ರಲ್ಲಿ ನಾವು ನೀರು ಕೊಡ್ತೀವಿ ಅನ್ನುವಂಥದ್ದನ್ನು ಮುದ್ದೇಬಾಳನ ಚುನಾವಣೆಯಲ್ಲಿ ಬಂದಾಗ ಭಾಷಣ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದರೆ ಆ ನೀರಾವರಿ ಯೋಜನೆಯನ್ನ ಮಾಡಿ ಕೊಡ್ತೇವೆ ಅನ್ನುವಂಥದ್ದನ್ನು ಭಾಷಣ ಮಾಡಿ ಹೋಗಿದ್ರು.
93, 94 ಅಂತ ಹೇಳಿ ಅವ್ರು ಭಾಷಣ ಮಾಡಿದರು, ನಮ್ಮ ಅವಧಿ ಒಳಗಡೆ ಅಂತ ಹೇಳಿದ್ರು. ಆದರೆ 92ರಲ್ಲೇ HK ಪಾಟೀಲ್ರು ನೀರಾವರಿ ಮಂತ್ರಿಗಳು, 99ರಿಂದ 93ವರೆಗೂ, ಅದೇ 2003 3ವರೆಗೆ, 2003, 2002 3ವರೆಗೂ. ಆಗ ಆ ಕೆನಲನ್ನು ಕಂಪ್ಲೀಟ್ ಮಾಡೋದಾಗದೇ ಇದ್ರೂ ಕೂಡ 61ನೇ ಕಿಲೋಮೀಟರ್ವರೆಗೂ ನಾವು ಕೆನಲನ್ನು ಮಾಡಿ ನೀರನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ.
ಶಿವಣ್ಣ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ,
ಅವರು ನೀರಾವರಿ ಬಗ್ಗೆ ಕಾಳಜಿ ಹೊಂದಿದವರಾಗಿದ್ದರು.
ಅಭಯ್, ಶ್ರೀನಿವಾಸ್,
ಈ ಹಿಂದುಳಿದ ಪ್ರದೇಶದ ಅಭಿವೃದ್ಧಿ ಅವರು ನಂಜುಂಡಪ್ಪ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿ ಪ್ರತಿಯೊಂದು ತಾಲೂಕಾ ಮತ್ತು ಈ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಸಂಗ್ರಹ ಮಾಡಿ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಅನ್ನು ಅವರದನ್ನು ಪಡೆದಂಥದ್ದು ಮಾಡುವಂಥದ್ರಲ್ಲಿ ಮುಂದಾದವರು ಪ್ರಥಮವಾಗಿ SM Krishna ಅವರು ಅನ್ನೋದನ್ನು ನಾವು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಅದು ಕೋಲಾರಿಗೆ ಅನುಭವಿಸ್ತಿರ್ಬೋದು, ಚಿತ್ರದುರ್ಗ ಅನುಭವಿಸ್ತಿರ್ಬೋದು, ಬಿಜಾಪುರಿಗೆ ಅನುಭವಿಸ್ತಿರ್ಬೋದು. ಯಾವ ಹಿಂದುಳಿದಂಥ ಜಿಲ್ಲೆಗಳಿದಾವೆ ಅವನ ಅಭಿವೃದ್ಧಿಗೊಳಿಸಬೇಕು ಅನ್ನೋದಕ್ಕೋಸ್ಕರ ನಂಜುಂಡಪ್ಪ ವರದಿಯನ್ನು ಸಿದ್ಧ ಮಾಡಿಸಿದಂಥವ್ರು. ಇವತ್ತು ನಾವು ಮಾತಾಡ್ತೀವಿ ನಮ್ಮ ಈಶಾನ್ಯ ವಲಯ ಅಂತ ಹೇಳಿ ಪ್ರಾರಂಭ ಮಾಡಿ, ಅವಾಗ ನಮ್ಮ ವಿಶ್ವನಾಥ್ ಅವರು ಮಂತ್ರಿ, ಅವರು ಎಜುಕೇಶನ್ ಮಿನಿಸ್ಟರ್, ಗುಲ್ಬರ್ಗಾದಲ್ಲಿ ಈಶಾನ್ಯ ವಲಯ ಅಂತ ಪ್ರಾರಂಭ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅನ್ನೋದನ್ನು ಮಾಡಿ ಶಾಲಾ ಸುಧಾರಣಾ ಸಮಿತಿಯನ್ನು ಕೂಡ ರಚನೆ ಮಾಡಲಿಕ್ಕೆ ಮುಂದಾದಂಥವ್ರು SM Krishna ಅವರು. ಅವರು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ವಿಶ್ವಾಸ ಇಟ್ಟಂಥವ್ರು.
ಸಕ್ಕರೆ.
ಈಗಾಗಲೇ ಹೇಳಿದ್ದಾರೆ, mid day scheme, mid day meal Nanjundappa ವರದಿ ಮೇಲೆ ಆಧಾರಿತವಾದಂಥ ವರದಿ ನೋಡಿದಾಗ ಡ್ರಾಪ್ಔಟ್ಸ್ ತುಂಬಾ ಇದೆ ಅನ್ನೋದನ್ನು ಕಂಡು ಹಿಡಿದ್ರು. 7th ಕ್ಲಾಸಿಗೆ ಡ್ರಾಪ್ಔಟ್ ಜಾಸ್ತಿ ಆಗ್ತಾ ಇದೆ, 10th ಇನ್ನೂ ಹೆಚ್ಚಾಗ್ತಾ ಇದೆ. ಯಾಕೆ ಡ್ರಾಪ್ಔಟ್ಸ್ ಆಗ್ತಾ ಇದ್ದಾವೆ? ಯಾಕೆ? ಆರ್ಥಿಕ ಪರಿಸ್ಥಿತಿ ಜನರು ಸರಿಯಾಗಿಲ್ಲ, ಮಕ್ಕಳನ್ನೇ ಉದ್ಯೋಗಕ್ಕೆ ಹಚ್ತಾ ಇದ್ದಾರೆ, ದುಡಿಲಿಕ್ಕೆ ಕಳಿಸ್ತಾ ಇದ್ದಾರೆ.
ಒಪ್ಪತ್ತು ಊಟಕ್ಕೂ ಕೂಡ ತೊಂದರೆ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಈ ಸಮಸ್ಯೆ ಬರ್ತಾ ಇದೆ ಅಂದಾಗ ಆ ಮಿಡ್ ಡೇ ಸ್ಕೀಮ್ ಮಾಡೋದ್ರಿಂದ ಬಹುತೇಕ ನಮ್ಮ ಸ್ಕೂಲಿಗೆ ಹೆಚ್ಚು ಮಕ್ಕಳು ಭರ್ತಿ ಆಗ್ತಾರೆ ಅನ್ನುವಂಥ ದೃಷ್ಟಿಯಿಂದ ಈ ಮಿಡ್ ಡೇ ಸ್ಕೀಮನ್ನು ತಂದರು.
ಓಕೆ.
ಎಷ್ಟು ಜನಕ್ಕೆ ಇದು ಗೊತ್ತಿದೆ? ಮಿಡ್ ಡೇ ಮೀಲ್ ಸ್ಕೀಮ್ ಪ್ರಾರಂಭ ಆಯಿತು. ಯಶಸ್ವಿನಿ ಯೋಜನೆ ಬಗ್ಗೆ ಅದನ್ನು ಹೇಳಿದ್ದಾರೆ. ದೇವಿ ಶೆಟ್ಟಿಯವ್ರನ್ನ ಕುಂದಿಸ್ಕೊಂಡು ಯಶಸ್ವಿನಿ ಯೋಜನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡಿ, ಆಗಿನ ಕೋಆಪರೇಟಿವ್ ಮಿನಿಸ್ಟರ್ನ ಅದನ್ನು ಇನ್ವಾಲ್ವ್ ಮಾಡಿ ಆ ಯಶಸ್ವಿ ಯೋಜನೆಗಳನ್ನು ತಂದರು. ಹತ್ತು ಹಲವಾರು ಬಿಡಿ, ಮೆಟ್ರೋ,
ಓಕೆ.
ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಇವತ್ತೇನು ರಿಂಗ್ ರೋಡ್ ಇದೆ, ಆ ರಿಂಗ್ ರೋಡಿನ ರೂವಾರಿ SM Krishna ಅವರು. ನಾವ್ಯಾರೂ ಮರಿತಕ್ಕಂಥದ್ದಲ್ಲ. ಅದು 4 ಲೇನ್ ಅಲ್ಲ, 6 ಲೇನ್ ಅಲ್ಲ, 8 ಲೇನ್ ಆಗಬೇಕು ಅನ್ನುವಂಥ ಚರ್ಚೆಯಲ್ಲಿ ಬಂತು. ಬಹುತೇಕವಾಗಿ 8 ಲೈನ್ ರಿಂಗ್ ರೋಡ್ ಆಗಿದ್ರೆ ಇವತ್ತು ಯಾವುದೂ ಸಮಸ್ಯೆ ಇರ್ತಿರ್ಲಿಲ್ಲ. ಹಣಕಾಸಿನ ವ್ಯವಸ್ಥೆಯ ಪರಿಸ್ಥಿತಿಯ ಅನುಗುಣವಾಗಿ ಅದನ್ನ ಅಕ್ವಿಸಿಷನ್ ಹೆಚ್ಚಾಗುತ್ತೆ ಅಂತ ಹೇಳೋದು 6 ಲೇನ್ ರೋಡ್ ಮಾಡಿದ್ರು ಅಷ್ಟೇ. ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಹಣಕಾಸಿನ ವಿಷಯದಲ್ಲಿ ಬಹಳ ದೂರದೃಷ್ಟಿ ಇತ್ತು ಅವ್ರದ್ದು. ಫಿಸ್ಕಲ್ ಡಿಸಿಪ್ಲಿನ್ ತರಬೇಕು, ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ಶಿಸ್ತಿರಬೇಕು ಅಂತ ಹೇಳಿ ಆ ಫಿಸ್ಕಲ್ ಡಿಸಿಪ್ಲಿನ್ ತರಲಿಕ್ಕೆ ಅವರು ಏನಪ್ಪಾ ಅಂದ್ರೆ ಒಂದು ಪಾಲಿಸಿ ಅಡಾಪ್ಟ್ ಮಾಡಿಕೊಂಡ್ರು.
ನಾಡಗೌಡ್ರೆ
ಇವತ್ತು ನಮ್ಮ ಸರ್ಕಾರಗಳು ನಡೀತಾ ಇದ್ದಾವೆ ಅಂದ್ರೆ ಇವತ್ತು ಆ ಮಾಡಿದಂಥ ಒಂದು ಪಾಲಿಸಿ ಅಡಾಪ್ಟ್ ಮಾಡಿದ್ದಕ್ಕೋಸ್ಕರ ಇವತ್ತು ಅದೇ ಆಧಾರದ ಮೇಲೆ ನಮ್ಮ ಸರ್ಕಾರಗಳು ನಡೀತಾ ಇದ್ದಾವೆ. ವ್ಯಾಟ್ ತಂದ್ವಿ, ಹತ್ತು ಹಲವಾರು ವಿಷಯಗಳು.
ಬೇರೆ ಮಾತಾಡ್ರಿ.
ಮತ್ತೆ ಬಹಳ ಮುಖ್ಯವಾಗಿ ನಂದು ಅವ್ರದ್ದು ಬಹಳ ಆತ್ಮೀಯತೆ ಇತ್ತು. ಅವರು ಒಂದು CKN 72 ಅಂತ ಕಾರ್ ಇತ್ತು, ಕಾಂಟೆಸಾ ಕಾರ್. ಆ ಕಾರನ್ನ ಮಾರ್ಲಿಕ್ಕೆ ತೆಗೆದಿದ್ದಾರೆ ಅಂತ ಗೊತ್ತಾಯ್ತು. ನಾನು ಹೋಗಿ ಕೇಳಿದೆ, ಸರ್ ಆ ಕಾರ್ ನಾನು ತಗೊಂತೀನಿ ಅಂತ ಹೇಳಿ. ಆಯ್ತಪ್ಪ ಅಂತಂದ್ರು. ನಾನು 60,000 ಎಷ್ಟೋ ಕೊಟ್ಟು ಕಾರ್ ಖರೀದಿ ಮಾಡಿದೆ. ಖರೀದಿ ಮಾಡಿ ಅದರಲ್ಲಿ ಟೇಪ್ ರೆಕಾರ್ಡರ್ ಇತ್ತು. ಅಪ್ಪಾಜಿ, that tape recorder is gifted by one of my friend, could you give that tape record to me ಅಂತಂದ್ರು ಬಹಳ ನಯ ವಿನಯದಿಂದ. ಎಸ್ ಸರ್ ಅಂತ ಹೇಳಿ ಆ ಡೆಲಿವರಿ ತಗೊಳ್ಳೋಕ್ಕಿಂತ ಮೊದಲು ಆ ಟೇಪ್ ರೆಕಾರ್ಡ್ ತೆಗೆದುಕೊಟ್ಟೆ. ತದನಂತರ ಆಕ್ಸಿಡೆಂಟ್ ಆಯಿತು. 2 ಸಲ ನಮ್ಮ ಕೈಯ ಮೇಲೆ ಆಕ್ಸಿಡೆಂಟ್ ಆಯ್ತು. ಹೋಗಿ ಹೇಳಿದೆ, how is the car ಅಂತ ಕೇಳಿದ್ರು. Sir, it has met with an accident twice ಅಂದೆ. No no no, even had a very bad accident with that car, sell it off ಅಂತಂದ್ರು. ಅದನ್ನು ಮಲ್ಲಾರಗೌಡ ಪಾಟೀಲ್ರು ತೊಗೊಂಡ್ರು. ಆಮೇಲೆ ನನಗೇನು ಹೇಳಿದ್ರು, ಮಾರಿಬಿಡ ಕಾರ್, ಇಟ್ಕೊಳಕ್ ಹೋಗ್ಬೇಡ, ನನ್ನ ಕಡೆ ಇದ್ದಾಗೂ ಆಕ್ಸಿಡೆಂಟ್ ಆಗಿದೆ ಕಾರು, ಮಾರಿಬಿಡೋದನ್ನ ಅಂತ ಹೇಳಿದ್ರು. He was like a fatherly figure, used to advise us. ಒಂದು ದಿವಸ ಭಾಳ ನಾನು ಚೀಫ್ ವಿಪ್ ಆಗಿದ್ದೆ, ನಾನು ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು. ಸರ್, ನಾನು ಮಂತ್ರಿನ ಮಾಡಲಿಲ್ಲ ಅಂತ ಕೇಳಿದ್ರು. You are the chief minister I say ಅಂತ ಮಗ್ಗಲು ಕುಂದಿರ್ಸ್ಕೊಂಡು ಹೆಗಲ ಮೇಲೆ ಕೈ ಹಾಕಿ you are the chief minister ಅಂದ್ರೆ ನಾನೇನು ಹೇಳಿದೆ ಅವ್ರಿಗೆ ಅಂದರೆ, yes sir, I am the chief minister, but people don't recognise me as SM Krishna ಅಂತ ಹೇಳಿದೆ ನನ್ನ ನಕ್ಕೊಂತ. ನಗ್ತಾ ನಗ್ತಾ time will come ಅಂತಂದ್ರು. ಹಾಗೆ ಇವತ್ತು IT BT ಬಗ್ಗೆ, ಸ್ತ್ರೀ ಶಕ್ತಿ ಬಗ್ಗೆ ಹಲವಾರುಗಳು ಹೇಳಿದ್ದಾರೆ. ಅವ್ರ ವಿಶೇಷ ಗುಣ ಟೈಮ್ ಡಿಸಿಪ್ಲಿನ್. ಈ ಟೈಮಿಗೆ ನೀವು ಬರಂದು ಭೇಟಿ ಆಗಬೇಕು ಅಂದರೆ 1 ನಿಮಿಷ 2 ನಿಮಿಷ ಹೆಚ್ಚು ಕಡಿಮೆ ನಾವು ಅವ್ರನ್ನ ಭೇಟಿ ಆಗ್ಬೇಕು, ಕಾಯ್ತಾ ಇರಬೇಕು.
ಓಕೆ.
ಟೈಮ್ ಡಿಸಿಪ್ಲಿನ್ ಅವರಿಂದ ಕಲಿಬೇಕು. ಮತ್ತು ಯಾವುದಾದ್ರೂ ಕೆಲಸ ಅವ್ರು ಮಾಡ್ತಿದ್ರಂದ್ರೆ ನಾವು ಕೊಟ್ಟ ಚೀಟಿಯನ್ನ ಅದ್ರ ಮೇಲೆ ಬರಿತಿರ್ಲಿಲ್ಲ ಅವರು. ಬರೆದ್ರೆ ಅದು ಪ್ರೊಸೆಸ್ ಥ್ರೂ ಹೊಂಟಂತ ತಿಳಿಬೇಕು ನಾವು. ಚೀಟಿ ತೊಗೊಂಡು ಹಿಂಗೆ ಕಿಸ್ತಾಗ ಇಟ್ಕೊಂಡ್ರೆ 100ಕ್ಕೆ 100 ಕೆಲಸ ಆಯ್ತಂತ ತಿಳ್ಕೊಬೇಕು ನಾವು. ಮಾತಾಡ್ತಿದ್ದಿಲ್ಲ ಅವರು, ಆ ಚೀಟಿ ಹಿಂಗೆ ಮಡಿಚಿ ಕಿಸ್ತಾಗ ಇಟ್ಕೊಂಡ್ಬಿಡೋರು, 100ಕ್ಕೆ 100 ಕೆಲಸ ಆಯ್ತಂತ ತಿಳ್ಕೊಬೇಕು ನಾವು. ಇವೆಲ್ಲ ಅವರಿಂದ ಕಲಿಬೇಕಾಗಿತ್ತು. ಅಪಾಯಿಂಟ್ಮೆಂಟ್ ಇರ್ಲಾರ್ದೆ ಅವ್ರ ಮನೆಗೆ ಹೋದ್ವಿ ಅಂದ್ರೆ ನಾವು ಎಷ್ಟೇ ಜನ ಕೂತಿರ್ಲಿ, ಎಲ್ಲಿ ಹೋಗ್ಬೇಕಾಗಿದೆ ಆ ಕಡೆ ಈ ಕಡೆ ನೋಡ್ದೆ ತಲೆ ಕೆಳಗೆ ಹಾಕೊಂಡು ನೇರವಾಗಿ ಹೋಗ್ಬಿಡೋರು, ಯಾರನ್ನೂ ಭೇಟಿ ಆಗ್ತಿರ್ಲಿಲ್ಲ. ಅದ್ರಾಗ GS ಪಾಟೀಲ್ರ ಅಣ್ಣವರು BS ಪಾಟೀಲ್ರ ಬಗ್ಗೆ ಬಹಳ ಗೌರವ, ಅವ್ರಿಗೆ ಬಹಳ ಪ್ರೀತಿ. ಅವರು ಅಷ್ಟೇ ಶಿಸ್ತಿನಿಂದ ಇರ್ತಿದ್ರು. ಟೈಮ್ ಅಂದ್ರೆ ಟೈಮ್ ಕೀಪ್ ಅಪ್ ಮಾಡೋರು. ಇವೆಲ್ಲ ನಾವು ಕಣ್ಣಾರೆ ನೋಡಿದೀವಿ. ಮತ್ತು ನಮ್ಮ ಅಶೋಕ್ ಪಟ್ಟಣ ಇದಾರಲ್ಲ, ಎಲ್ಲಾರು ಹೋಗ್ಬೇಕಾಗಿದೆ ದೂರ ಅಂತಂದ್ರೆ ಅಶೋಕ್ ಪಟ್ಟಣಕ್ಕೆ ಫೋನ್ ಮಾಡೋರು, ಏ ನಿನ್ ಕಾರ್ ಕಳಿಸು ಅಂತ ಹೇಳೋರು. ಬೆಂಚ್ ಕಾರ್ ಅವ್ರ ಹತ್ರ, ಅಶೋಕ್ ಪಟ್ಟಣ ಹತ್ರ ಬೆಂಚ್ ಕಾರ್ ವ್ಯಾನ್. ಅಶೋಕ್ ಪಟ್ಟಣ ಕರೆದು ಆ ಕಾರನ್ನ ತರಿಸ್ಕೊಳ್ಳೋರು. ಅಶೋಕ್ ಪಟ್ಟಣ ಕಾರ್ ಬಂತು ಅಂದ್ರೆ ನಾವು ತಿಳ್ಕೊಳ್ಳೋರು, ಇವ್ರು ಯಾರಿಗೂ ಏನಪ್ಪ TP ಇರ್ಲಾರ್ದೆ ರೆಫರ್ ಮಾಡ್ದೇನೆ ಇವರೆಲ್ಲೇ ಪ್ರೈವೇಟ್ ಟೂರ್ ಮೇಲೆ ಹೊಂಟಿದ್ದಾರೆ ಅಂತ ತಿಳ್ಕೊಬೇಕು. ಬಹಳ ವಿಶೇಷವಾಗಿರ್ತಕ್ಕಂಥ ಗುಣಗಳಿದ್ದು, ಅವರ ಡ್ರೆಸ್ಸು, ಅವ್ರ ಸೆನ್ಸು, ಅವ್ರ ಹ್ಯೂಮರು, ಅವರ ಪ್ರೈವೇಟ್ ಲೈಫ್ ಕೂಡ ಅಷ್ಟೇ ಹ್ಯೂಮರಸ್ ಆಗಿರ್ತಕ್ಕಂಥ ಲೈಫ್ ಇದ್ರೂ ಕೂಡ ಯಾರು ಒಬ್ರಿಗೂ ಮನಸ್ಸಿಗೆ ನೋವು ಮಾಡ್ತಕ್ಕಂಥ ರೀತಿಯಲ್ಲಿ ಅವ್ರ ವರ್ತನೆ ಇರಲಿಲ್ಲ. ಇವೆಲ್ಲನೂ ನಾವು ಕಲಿಬೇಕಾಗಿತ್ತು. ಒಮ್ಮೆ ನೀವು ನಾವು ಕೇಳ್ತಾ ಇದ್ದೀವಿ, ಈಗ ನೀವು ಅಧ್ಯಕ್ಷರಿದ್ದೀರಿ, ಅವಾಗ ಅವ್ರು ಮುಖ್ಯಮಂತ್ರಿ ಇದ್ರು.
ನಾವು ವಿದೇಶಕ್ಕೆ ಹೋಗಬೇಕಾಗಿದೆ, ಶಾಸಕರು ಕೆಲವ್ರನ್ನ ಕರ್ಕೊಂಡು ಅಂತ ನಾನೊಂದು ದಿವಸ ತೊಗೊಂಡು ಹೋದೆ, ಕರ್ಕೊಂಡು ಕೇಳಿದೆ ಅವ್ರಿಗೆ, ಬೇಡಪ್ಪ ಸರ್ಕಾರ ದುಡ್ಡಿಂದ ಕರ್ಕೊಂಡು ಹೋದ್ರೆ ಎಲ್ಲರ ಕಣ್ಣು ಅದ್ರ ಮೇಲೆ ಬೀಳುತ್ತೆ, ಅಪ್ಪಾಜಿ ಕರ್ಕೊಂಡು ಹೋಗು ಅಂತಂದ್ರೆ. ಹ್ಯಾಕೆ ಕರ್ಕೊಂಡು ಹೋಗ್ಲಿ ಅಂದ್ರೆ, ಆಯ್ತು ಬಿಡು ಕರ್ಕೊಂಡು ಹೋಗು ಅಂತ ಹೇಳಿದೀನಿ, ಮುಗೀತು ಅಂತಂದ್ರೆ. 29 ಜನಕ್ಕೆ 29 ದಿವಸ USA ಟೂರನ್ನು ನನ್ನ ನೇತೃತ್ವದಲ್ಲಿ ಮಾಡಿಸಿದ್ರು. ಟಿಕೆಟನ್ನು ಕೊಂಡ್ಕೊಂಡಿದ್ರು. ಟಿಕೆಟನ್ನು ಕೊಂಡ್ಕೊಂಡು ನಮಗೆ ವ್ಯವಸ್ಥೆ ಮಾಡಿಕೊಟ್ರು. ಅಲ್ಲಿ ಇರ್ತಕ್ಕಂಥ ಎಲ್ಲ ತಮ್ಮ ಫ್ರೆಂಡ್ಸಿಗೆ ಹೇಳಿದರು, ನಮ್ಮ ಹಿಂಗೆ ಟೀಮ್ ಬರ್ತಾ ಇದೆ, ದಯವಿಟ್ಟು ಅವ್ರನ್ನ ಕಾಳಜಿ ಮಾಡಿ ಅಂತ ಹೇಳಿದರು USAದಲ್ಲಿ ಫ್ರೆಂಡ್ಸಿಗೆ. ನಾವೆಲ್ಲರೂ 29 ದಿವಸ ಟ್ರಿಪ್ ಮಾಡಿದ್ರು. ಅವಾಗ ಚಂದ್ರಪ್ಪ ಕೂಡ ಇದ್ರು. ಚಂದ್ರಪ್ಪ ಇದಾರಲ್ಲ ಇಲ್ಲಿ, ಚಂದ್ರಪ್ಪ ಇರಬೇಕು ಅವರು.
ಓಕೆ, ನೆಕ್ಸ್ಟ್.
ಹೀಗೆ ಸರ್ ಇನ್ನೂ ಬಹಳಷ್ಟು ಮಾತಾಡೋ ಇದಾವೆ.
ತುಂಬ ಇದೆ.
ಆಮೇಲೆ ಒಬ್ಬ ವ್ಯಕ್ತಿ ಅವನ ಎಷ್ಟು ಸರಳತೆ ಅನ್ನೋದನ್ನು ನಾವು ಕಂಡುಹಿಡಿಬೇಕಾದ್ರೆ ಬಹಳಷ್ಟು ಅವ್ರ ಸ್ವಭಾವದ ಮೇಲೆ ನೋಡ್ತೀವಿ. ಎಂದೂ ಕೂಡ ನಾನು ಮುಖ್ಯಮಂತ್ರಿ ಫೋನ್ ಮೇಲೆ ಮುಖ್ಯಮಂತ್ರಿ ಮಾತಾಡೋದು ಅಂತ ಹೇಳಿಲ್ಲ ಅವ್ರು. ಯಾರ್ದಾರ ಫೋನ್ ಬಂತು ಅಂದ್ರೆ SM Krishna ಅಂತ ಹೇಳೋರು, this is Krishna speaking ಅಂತ ಅನ್ನೋರು. ಮುಖ್ಯಮಂತ್ರಿ ಮಾತಾಡ್ತೀನಿ ಅಂತ ಎಲ್ಲೂ ಅಂತಿದ್ದಿಲ್ಲ ಅವರು. This is SM Krishna speaking ಅಂತ ಹೇಳೋರು, ಅಥವಾ ಕೃಷ್ಣ ಸ್ಪೀಕಿಂಗ್ ಅಂತ ಅನ್ನೋರು. ಪರ್ಸನಲ್ ಫ್ರೆಂಡ್ ಇದ್ರೆ ಕೃಷ್ಣ ಸ್ಪೀಕಿಂಗ್ ಅನ್ನೋರು. ಯಾರ ಮುಖ್ಯಮಂತ್ರಿ ಅವರು ಇವರು ಇದಕ್ಕೆ ಕೂಡ ಮಾತಾಡ್ತಾರೆ, SM Krishna speaking. ನಾನು ಮುಖ್ಯಮಂತ್ರಿ ಅಂತ ಒಂದು ದಿವಸ ಅವ್ರ ಬಾಯಲ್ಲಿ ಬರಲಿಲ್ಲ. ಅವ್ರ ಸರಳತೆ ಇದು, ಅವ್ರ ಸರಳತೆ ಗುಣ. ಮತ್ತೆ ಅಲ್ಲಿ ಕೂತಾರ ವಿಭೂತಿ ಪಟ್ಟ ಬಿಡ್ಕೊಂಡು ಇವ್ರ ಅಪ್ಪವ್ರಿಗೆ ಅವ್ರಿಗೆ ಯಾವಾಗಲೂ ಜಗಳ ಆಗೋದು.
ಈಗ
ಸರ್ ಹೇಳ ಕೇಳಿ, ಇದೆಲ್ಲ ಇವೆಲ್ಲ ಜೀವನದಾಗ ಕಲಿಯುವಂಥದ್ದು.
ಅಲ್ಲ ಕರೆಕ್ಟ್ ಅಲ್ಲ, ಬಲ ಬಲ ಕರೆಕ್ಟ್ ಆಗುತ್ತೆ ವಿಷಯ
ನಾನು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸುತ್ತಂತಂದ್ರೆ ಏನು, ಅವ್ರ ಗುಣದಾನ ಮಾಡೋದ್ರ ಜೊತೆಗೆ ನಾವು ಕಲಿಬೇಕಾಗಿದ್ದು ಭಾಳ ಇದೆ.
ಹೌದು.
ಅವ್ರ ಅಪ್ಪವ್ರ ಜೊತೆ ಯಾವಾಗಲೂ ಜಗಳ, ಅವ್ರ ಅಪ್ಪರ ಜೊತೆ ಯಾವಾಗಲೂ ಜಗಳ. ಅವ್ರ ಅಪ್ಪರು ಹಾಗೇ ಇದ್ರು, ಹೋಗೋದು ಜಗಳಾಡೋದು. ಅವ್ರು ಹೋದ್ಮೇಲೆ ಅನ್ನೋರು, ಹೋದ್ಮೇಲೆ ಸಮಾಧಾನ ನಗೋರು, ಕಿಕ್ಕಿ ಕಿಕ್ಕಿ ಅಂತ ನಗೋರು. ಅವ್ರು ನಗುಸಿದೆ ಮತ್ತೆ ಮಗ್ಳು ಕುಂತವಂಗ್ ಕೇಳ್ತಿರ್ಲಿಲ್ಲ, ಹಂಗೆ ನಗೋರು ಅವ್ರು. ಯಾಕೆ ಸರ್ ನಕ್ರಿ ಅಂದ್ರೆ, ಕಾಶಪ್ಪ ಬಂದು ಹಿಂಗೆಲ್ಲ ಮಾತಾಡೋದಾ, ನಂಗೆ ನಕ್ಕೊಂತ ಹೇಳೋರು. ಅದು ನೋಡಪ್ಪ ಫೈಲ್ ತರಿಸು ಮಾಡಿಬಿಡು ಅಂತ ಹೇಳೋರು. That was how used to treat his colleagues. ಏನಾದರೂ ವಿಶೇಷ ಇದ್ರೆ ನಮಗೆ ಪರ್ಸನಲ್ ಫೋನ್ ಮಾಡೋರು. ಬರ್ತ್ಡೇ ದಿವಸ ನಾವು ಎಲ್ಲಿರ್ತಿದ್ವೋ ಗೊತ್ತಿಲ್ಲ, ಅವಾಗ ಲ್ಯಾಂಡ್ಲೈನು ಪರ್ಸನಲ್ ಮೆಸೇಜಸ್ ಬಂದಿರ್ತಿತ್ತು.
ಬರ್ತ್ಡೇ ದಿವಸ ಕೂಡ ಮೆಸೇಜಸ್ ಬರ್ತಿತ್ತು. ಇವೆಲ್ಲ ನಾವು ಕಲಿತಕ್ಕಂಥದ್ದು. ಒಬ್ಬ ಮುಖ್ಯಮಂತ್ರಿಯಾಗಿ ಪ್ರತಿಯೊಬ್ಬ ಸದಸ್ಯನ ಬಗ್ಗೆ ಕಾಳಜಿ ಇರ್ತಕ್ಕಂಥ ಒಂದು ಗುಣ ಯಾರಾದ್ರೂ ಇದ್ದರೆ ಅದು SM Krishna ಅವರು ಇದ್ರ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೊನೆಯದಾಗಿ ಭಾಳ ದಿವಸದ ನಂತರ ನಾನು ಮೊನ್ನೆ ಚುನಾವಣೆ ನಂತರ ಬೆಟ್ಟಿಗೆ ಹೋಗಿದ್ದೆ. ಬೆಟ್ಟಿಗೆ ಹೋದಂಥ ಸಂದರ್ಭದಲ್ಲಿ ಮಾತಾಡ್ತಾ ಮಾತಾಡ್ತಾ "You should have been a minister long time back" ಅಂತಂದ್ರೆ ನಕ್ಕು ಅಂತ ಹೇಳಿದರು. ನನಗೆ ಗೊತ್ತಾಯ್ತು ತಮ್ಮದೇ ರೆಫರ್ ಮಾಡಿ ಹೇಳ್ತಾ ಇದ್ದಾರಂತ. ನಾನು ಹೇಳಿದೆ, "Sir, I have learnt a lot of lessons from your life style. That itself is a blessing to me" ಅಂತ ಹೇಳಿ. ಇವತ್ತು ಕೊನೆಯದಾಗಿ ಮತ್ತೊಮ್ಮೆ ನಾನು ಅವರು 3 ತಿಂಗಳ ಹಿಂದೆ ನಮ್ಮ KSDLಇಂದ ಒಂದು ಸ್ಪಾನ್ಸರ್ ಮಾಡಿದ್ವಿ ಒಂದು ಪ್ರೋಗ್ರಾಮನ್ನು. ಆ ಪ್ರೋಗ್ರಾಮ್ನಲ್ಲಿ ಬಂದಿದ್ದರು. ನಡಿಲಿಕ್ಕೆ ಸರಿಯಾಗಿ ಆಗ್ತಾ ಇರಲಿಲ್ಲ. ಹೋಗಿ ಅವರಿಗೆ ನಮಸ್ಕಾರ ಮಾಡಿದೆ. "What Appaji, how are you?" "Fine" ಅಂತಂದ್ರೆ. "ಚೆನ್ನಾಗಿದ್ದೀನಿ ಸರ್" ಅಂತಂದ್ರೆ. "ಚೆನ್ನಾಗಿದ್ದೀನಿ ಸರ್, ನಿಮ್ಮ ಆಶೀರ್ವಾದ" ಅಂದೆ. ಕೈ ಮುಟ್ಟಿ ಹೆಗಲ ಮೇಲೆ ಕೈ ಹಾಕಿ ಡುಬ್ಬ ಚಪ್ಪರಿಸಿ, ದೇವ್ರು ಒಳ್ಳೇದು ಮಾಡಲಿ ನಿನಗೆ ಅಂತ ಕೊನೆಯದಾಗಿ ಹೇಳಿದರು. ಇವತ್ತು ನಾವು ಕಳ್ಕೊಂಡಿದ್ದೇವೆ. ರಾಜಕೀಯ ಜನರಲ್ಲಿ ಕೆಲವು ಮೌಲ್ಯಗಳನ್ನು ಮರಿಬೋದು, ಆದರೆ ನಮ್ಮ ಅವರ ಸಂಬಂಧ ಸದಾಕಾಲ ಮರಿಲಿಕ್ಕೆ ಆಗದ ತಕ್ಕ ಘಟನೆಗಳು ಹೇಳ್ತೀನಲ್ಲ, ಕೆಲವು ಘಟನೆಗಳು ಹೇಗಿದಾವೆ ಅಂದರೆ ನಾನು ಹೃದಯದಿಂದ ಬಿಚ್ಚಿ ಮಾತಾಡಲಿಕ್ಕೆ ಆಗೋದಿಲ್ಲ. ನಾನು ಪುಸ್ತಕದಲ್ಲಿ ಬರೆದು ಇಡಬೇಕು, ಯಾಕಂದರೆ ಎಷ್ಟೋ ಜನಕ್ಕೆ ನೋವಾಗ್ಬೋದು ಅದರಿಂದ. ಆ ವಿಷಯಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ದಾಗಿದೆ. ಅಂತ ಒಬ್ಬ ತಂದೆ ಸಮಾನವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಕಳ್ಕೊಂಡಿದ್ದೇವೆ.